ಪರೀಕ್ಷಾ ತೋಷ ವಿತರಣೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಉಜ್ವಲ ಭವಿಷ್ಯ ನಿರ್ಮಾಣ ಮಾಡುವ ಎಸ್ಎಸ್ಎಲ್ಸಿ ಮಕ್ಕಳ ವಾರ್ಷಿಕ ಪರೀಕ್ಷೆಯ ಒಂದು ಭಾಗವಾಗಿರುವಂತಹ ತೃತೀಯ ಭಾಷೆ ಹಿಂದಿ ಶ್ರೀ ಎನ್ ಎಫ್ ಕಿತ್ತೂರವರ ಬರೆದಂಥ ಪರೀಕ್ಷಾ ತೋಷ ಎಂಬ ಅದ್ಭುತ ಗ್ರಂಥವನ್ನು ಸರ್ಕಾರಿ ಪ್ರೌಢಶಾಲೆಯ ಒಂದು ಕಣಬರ್ಗಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಶ್ರೀಮತಿ ರೇಖಾ ನಾಯಕ್ರವರ ನೇತೃತ್ವದಲ್ಲಿ ಹಾಗೂ ಕನ್ನಡ ಪಬ್ಲಿಕ್ ಶಾಲೆ ರಾಮತೀರ್ಥ ನಗರದ ಪ್ರೌಢಶಾಲೆಯ ಸಹ ಶಿಕ್ಷಕರಾದಂಥ ಶ್ರೀ ಬಸವರಾಜ್ ಮೆಲ್ಲಾನಟಿರವರ ಸಹಕಾರದಲ್ಲಿ ಒಂದು ಎಸ್ಎಸ್ಎಲ್ಸಿ ಮಕ್ಕಳಿಗೆ ಪರೀಕ್ಷಾ ತೋಷ ಎಂಬ ಅದ್ಭುತ ಗ್ರಂಥವನ್ನು ಕರ್ನಾಟಕ ಸರ್ಕಾರದ ಉದ್ಯೋಗಿಗಳಾದಂತಹ ಶಿಕ್ಷಣ ಪ್ರೇಮಿ ಓರ್ವರು ಈ ಗ್ರಂಥವನ್ನು ಮಕ್ಕಳ ಭವಿಷ್ಯದ ಬುನಾದಿಗಾಗಿ ಸ್ವಮನಸ್ಸಿನಿಂದ ಕಾಣಿಕೆ ನೀಡಿದರು. ಪ್ರೌಢಶಾಲೆಯ ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಕ್ಕಳಿಗೆ ವಾರ್ಷಿಕ ಪರೀಕ್ಷೆಯ ತಯಾರಿ ಸಲುವಾಗಿ ಅಂತ ವಿತರಣೆ ಕೊಟ್ಟರು, ವಿವರಣೆಯನ್ನ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಕಾರ್ಯಕ್ರಮ ಚಿಕ್ಕದಾಗಿದ್ರು ಕೂಡ ಚೊಕ್ಕದಾಗಿ ಅದ್ಭುತವಾಗಿ ನೆರವೇರಿಸಿದ್ರು. ಕಾರ್ಯಕ್ರಮದ ವರದಿ ಶ್ರೀ ಬಸವರಾಜ ಮೆಲ್ಲನಟಿ, ಸಹ ಶಿಕ್ಷಕರು, ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆ, ರಾಮತೀರ್ಥ ನಗರ, ಬೆಳಗಾವಿ.
ಈಗೆಲ್ಲ ಒಂದ್ಸಲ ಎತ್ತು ಬಿಡ್ರಿ ಮೇಲೆ. ತ್ರೀ.